ಮಾನವ ಸೇವೆಯೇ ಮಾಧವ ಸೇವೆ ಎನ್ನುವ ಶ್ರೀ ಸತ್ಯಸಾಯಿ ಬಾಬಾ ಅವರ ತತ್ವವು ಇಂದಿಗೂ ದಾರಿದೀಪವಾಗಿದ್ದು, ಇದನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳುವ ಅಗತ್ಯವಿದೆ ಎಂದು ಪ್ರಧಾನಿ narendra modi ಹೇಳಿದ್ದಾರೆ. ಆಂಧ್ರಪ್ರದೇಶದ ಪುಟ್ಪರ್ತಿಯಲ್ಲಿಂದು ನಡೆದ ಶ್ರೀ ಸತ್ಯಸಾಯಿ ಬಾಬಾ ಅವರ ಶತಮಾನೋತ್ಸವ ಆಚರಣೆಯಲ್ಲಿ ಅವರು, ಕಾಯಕವೇ ಕೈಲಾಸ ಎಂದು ನಂಬಿದವರು ಬಾಬಾ. ಧಾರ್ಮಿಕತೆ ಮತ್ತು ಸೇವೆ ಎರಡೂ ಪ್ರತ್ಯೇಕವಲ್ಲ, ಎರಡೂ ಒಂದಕ್ಕೊಂದು ಪೂರಕ ಎಂದು ನಂಬಿದ್ದ ಬಾಬಾ ಅವರ ಆದರ್ಶ ಗುಣಗಳು ಎಲ್ಲರಿಗೂ ಮಾದರಿ ಎಂದರು. ಸಮಾಜದ ಕಟ್ಟಕಡೆಯ ಜನರಿಗೂ ಎಲ್ಲ ರೀತಿಯ ಅನುಕೂಲ ಸಿಗಬೇಕು ಎನ್ನುವ ನಿಟ್ಟಿನಲ್ಲಿ ಸಮಾಜ ಮತ್ತು ಜನ ಕಲ್ಯಾಣಕ್ಕಾಗಿ ತಮ್ಮ ಜೀವನವನ್ನೇ ಬಾಬಾ ಮುಡುಪಾಗಿಟ್ಟಿದ್ದರು. ಅವರ ಸಂದೇಶಗಳು ಪುಸ್ತಕ ಮತ್ತು ಪ್ರವಚನಕ್ಕೆ ಸೀಮಿತವಾಗಿರಲಿಲ್ಲ. ಸಮಾಜಕ್ಕೆ ಅವರ ಸೇವೆ ಮತ್ತು ಬೋಧನೆ ಮುಂದಿನ ಪೀಳಿಗೆಗೆ ಆದರ್ಶಪ್ರಾಯವಾಗಿದೆ ಎಂದರು.
One walks the path of bhakti, jnana or karma. Each is connected to seva. What is bhakti? Without service to the divine present in all beings. What is jnana if it does not awaken compassion for others? What is karma if not the spirit of offering one's work as service to society? Seva paramo dharma is the ethos that has sustained India through centuries of changes and challenges. It has given our civilization its inner strength. Many of our great saints and reformers have carried forward this timeless message in was suited to that times. Sri Sathya Sai Baba placed seva at the very heart of human life. He often said, love all, serve all.
Andhra Pradesh ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಮಾನವ ಸೇವೆ ಮಾಧವ ಸೇವೆ ಎಂದು ತೋರಿಸಿಕೊಟ್ಟವರು ಶ್ರೀ ಸತ್ಯಸಾಯಿ ಬಾಬಾ ಎಂದರು. ಇರುವುದು ಒಂದೇ ಜಾತಿ, ಅದು ಮಾನವೀಯತೆಯ ಜಾತಿ. ಇರುವುದು ಒಂದೇ ಧರ್ಮ, ಅದು ಪ್ರೀತಿಯ ಧರ್ಮ. ಇರುವುದು ಒಂದೇ ಭಾಷೆ, ಅದು ಹೃದಯದ ಭಾಷೆ ಮತ್ತು ಇರುವುದು ಒಂದೇ ದೇವರು ಮತ್ತು ಅವನು ಸರ್ವವ್ಯಾಪಿ ಎಂದಿರುವ ಬಾಬಾ ಅವರ ಆದರ್ಶಗಳನ್ನು ಎಲ್ಲರೂ ಪಾಲನೆ ಮಾಡಬೇಕಾಗಿದೆ. ಅವರ ಸಿದ್ಧಾಂತಗಳು ಎಂದಿಗೂ ದಾರಿದೀವಿಗೆಯಾಗಿದ್ದು, ಜನರ ಒಳಿತಿಗಾಗಿ ಅವುಗಳನ್ನು ಜನರು ಅಳವಡಿಸಿಕೊಳ್ಳಬೇಕಿದೆ ಎಂದರು.
बाबा के प्रेम और प्रोत्साहन का उपहार स्वीकार करें।
ಇದೇ ವೇಳೆ ಪ್ರಧಾನಿ ಸಾಂಕೇತಿಕವಾಗಿ ಕೆಲವು ಮಕ್ಕಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆಯ ಪ್ರಮಾಣಪತ್ರ ನೀಡುವ ಮೂಲಕ ಯೋಜನೆಯನ್ನು ಉದ್ಘಾಟಿಸಿದರು.
Has gifted to the humanity.
ಬಳಿಕ ಶ್ರೀ ಸತ್ಯಸಾಯಿ ಬಾಬಾ ಅವರ ಸ್ಮರಣಾರ್ಥ ನಾಣ್ಯ ಮತ್ತು ಅಂಚೆ ಚೀಟಿಗಳನ್ನು ಪ್ರಧಾನಿ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ಆಂಧ್ರಪ್ರದೇಶ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು, ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್, ಕ್ರಿಕೆಟಿಗ ಸಚಿನ್ ತೆಂಡೂಲ್ಕರ್, ನಟಿ ಐಶ್ವರ್ಯ ರೈ, ಸತ್ಯಸಾಯಿ ಬಾಬಾ ಮಂಡಳಿಯ ಆಡಳಿತಾಧಿಕಾರಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದಕ್ಕೂ ಮುನ್ನ ಪ್ರಧಾನಿ narendra modi ಅವರು ಪ್ರಶಾಂತಿ ನಿಲಯಂನಲ್ಲಿ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾ ಅವರ ಪವಿತ್ರ ದೇವಾಲಯ ಮತ್ತು ಮಹಾಸಮಾಧಿ ಸ್ಥಳಕ್ಕೆ ತೆರಳಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು.
धीमहि विद्महे
ಬಳಿಕ ನಾಲ್ವರು ರೈತರಿಗೆ ಗೋದಾನ ಮಾಡಿದರು.
धीमहि तन्नः सर्वप्रचोदयात्। ॐ।